ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಬಿಗ್ ಟ್ವಿಸ್ಟ್ ನೀಡಲಾಗಿದೆ. ಒಂದು ಕಡೆ ಭಾಗ್ಯ ತಂಗಿ ಪೂಜಾ ಹಾಗೂ ಕಿಶನ್ ಮದುವೆ ಕಾರ್ಯ ಭರ್ಜರಿಯಿಂದ ಸಾಗುತ್ತಿದ್ರೆ, ಮತ್ತೊಂದೆಡೆ ಆದೀಶ್ವರ್ ಕಾಮತ್ ಹಾಗೂ ಭಾಗ್ಯ ಗಂಡ ತಾಂಡವ್ನ ಭೇಟಿಯಾಗಿದೆ. ಒಂದು ಪ್ರಾಜೆಕ್ಟ್ ವಿಚಾರವಾಗಿ ಇವರಿಬ್ಬರು ಜೊತೆಯಾಗಿದ್ದಾರೆ. ತಾಂಡವ್ಗೆ ಆದಿ ಬಹುದೊಡ್ಡ ಆಫರ್ ಕೊಟ್ಟಿದ್ದು, ಇದರಿಂದ ದುಡ್ಡಿನ ಮಳೆ ಸುರಿಯಲಿದೆ. ಆದರೆ ತಾಂಡವ್ ಭಾಗ್ಯಾಳ ಗಂಡ ಎಂಬ ವಿಚಾರ ಆದೀಶ್ವರ್ಗೆ ಇನ್ನೂ ತಿಳಿದಿಲ್ಲ. ಈ ಹಿಂದೆ ತಾಂಡವ್ ಕೆಲಸ ಇಲ್ಲದೆ ತನ್ನದು ಒಂದು ಬಿಸ್ನೆಸ್ ಪ್ಲಾನ್ ಮಾಡಿ ಪಾರ್ಟ್ನರ್ಗಾಗಿ ಹುಡುಕುತ್ತಾ ಇದ್ದ. ಆದ್ರೆ ಇದು ದೊಡ್ಡ ಪ್ರಾಜೆಕ್ಟ್ ಆದ ಕಾರಣ ಇದಕ್ಕೆ ಇನ್ವೆಸ್ಟ್ ಮಾಡಲು ತುಂಬಾ ಹಣ ಬೇಕು. ಹೀಗಾಗಿ ಯಾರೂ ಮುಂದೆ ಬಂದಿರಲಿಲ್ಲ. ಅನೇಕ ಕಡೆಗಳಲ್ಲಿ ತನ್ನ ಪ್ಲಾನ್ ಬಗ್ಗೆ ಹೇಳಿಕೊಂಡಿದ್ದರೂ ಯಾರೂ ಈ ಸಾಹಸಕ್ಕೆ ಕೈ ಹಾಕಲಿಲ್ಲ. ಕೊನೆಯದಾಗಿ ಆದಿ ಕಂಪನಿಗೆ ತಾಂಡವ್ ಈ ಪ್ಲಾನ್ ಹಿಡಿದುಕೊಂಡು ಹೋಗಿದ್ದಾನೆ. ಇಲ್ಲಿ ತನ್ನ ಬಿಸ್ನೆಸ್ ಪ್ಲಾನ್ ಬಗ್ಗೆ ಪಿಪಿಟಿ ಮೂಲಕ ತೋರಿಸುತ್ತಿದ್ದಾನೆ. ಆದರೆ ಆದಿ ಕಂಪನಿಯ ಇತರೆ ಪಾರ್ಟ್ನರ್ಸ್ ಇದಕ್ಕೆ ಒಪ್ಪಿಗೆ ಸೂಚಿಸುವುದಿಲ್ಲ. ಇದು ತುಂಬಾ ರಿಸ್ಕ್ ಪ್ಲಾನ್, ಹಣ ರಿಟರ್ನ್ ಬಂದಿಲ್ಲ ಎಂದಾದ್ರೆ ಎಲ್ಲವೂ ಫ್ಲಾಪ್ ಆಗುತ್ತೆ, ಇದು ವರ್ಕ್ ಆಗಲ್ಲ ಎಂದು ಹೇಳುತ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಆದೀಶ್ವರ್ ಕಾಮತ್ ಎಂಟ್ರಿ ಆಗುತ್ತೆ. ತಾಂಡವ್ನ ಬಿಸ್ನೆಸ್ ಪ್ಲಾನ್ ಕೇಳಿ ವಾವ್, ಬ್ರಿಲಿಯಂಟ್, ನಿಜವಾಗ್ಲೂ ಈ ಐಡಿಯಾ ತುಂಬಾ ಚೆನ್ನಾಗಿದೆ, ನಾನು ಈ ಪ್ರಾಜೆಕ್ಟ್ ನ ತಗೋತಾ ಇದ್ದೇನೆ ಎಂದು ಆದಿ ಹೇಳುತ್ತಾನೆ. ಖಂಡಿತವಾಗ್ಲೂ ನಾನು ಈ ಐಡಿಯಾನ ತಗೋತಾ ಇದ್ದೇನೆ ಎಂದು ಆದಿ ಹೇಳಿದಾಗ ಇತರೆ ಪಾರ್ಟ್ನರ್ಸ್ಗಳು ಆದಿಯವರೇ ಇದು ತುಂಬಾ ರಿಸ್ಕ್ ಇದೆ, ತುಂಬಾನೇ ಕಾಸ್ಟ್ ಆಗುತ್ತೆ, ಇದಕ್ಕೆ ಎಲ್ಲಾದ್ರೂ ಇದು ಕ್ಲಿಕ್ ಆಗಿಲ್ಲ ಅಂದ್ರೆ ಎಲ್ಲ ಹೋದಂಗೆ ಎಂದು ಹೇಳುತ್ತಾರೆ. ಇದಕ್ಕೆ ಆದಿ ವರ್ಕ್ ಆದ್ರೆ ನಮ್ಮ ಪ್ರಾಫಿಟ್ ಡಬಲ್ ಆಗುತ್ತೆ, ಇಂತಹ ಟ್ಯಾಲೆಂಟ್ಗೆ ನಾವು ಸಪೋರ್ಟ್ ಮಾಡಬೇಕು, ಐಡಿಯಾ ಚೆನ್ನಾಗಿದ್ರೆ ನಾವು ತಗೋಬೇಕು, ಯಾರು ಏನೇ ಹೇಳಿದ್ರು ನಾನು ಈ ಪ್ರಾಜೆಕ್ಟ್ ತಗೋತೀನಿ, ತಾಂಡವ್ ಅವ್ರೆ ನಿಮ್ಮ ಫೈಲ್ ಎಲ್ಲ ನನ್ಗೆ ಕೊಡಿ, ಡೀಪ್ ಆಗಿ ಸ್ಟಡಿ ಮಾಡ್ಬೇಕು, ನಿಮ್ಗೆ ರಿಟರ್ನ್ ಕಾಲ್ ಮಾಡುತ್ತೇನೆ, ತುಂಬಾ ದಿನ ಆದ ನಂತರ ನಿಮ್ಮಂತಹ ಟ್ಯಾಲೆಂಟ್ ನ ನೋಡ್ತಾ ಇದ್ದೇನೆ ಎಂದು ಹೇಳಿದ್ದಾನೆ. ಮತ್ತೊಂದೆಡೆ ಪೂಜಾ-ಕಿಶನ್ ಮದ್ವೆಗೆ ಎಲ್ಲರ ಎದುರು ಮೀನಾಕ್ಷಿ ಒಪ್ಪಿಗೆಯನ್ನ ಸೂಚಿಸಿದ್ದಾಳೆ. ಆದ್ರೆ ಇದೊಂದು ಪ್ಲಾನ್ ಅಷ್ಟೇ, ಈ ಮದ್ವೆ ನಿಲ್ಲಿಸಿಯೇ ತೀರುತ್ತೇನೆ ಎಂದು ಮೀನಾಕ್ಷಿ ಹೇಳಿದ್ದಾಳೆ. ಇದಕ್ಕಾಗಿ ಕನ್ನಿಕಾ ಜೊತೆ ಸೇರಿ ಒಂದೊಂದೇ ಪ್ಲಾನ್ ಅನ್ನ ಹೆಣೆಯುತ್ತಿದ್ದಾರೆ. ಮೊದಲಿಗೆ ಭಾಗ್ಯ ಮನೆಗೆ ಇವರಿಬ್ಬರು ಬಂದು ನಮ್ಮದೊಂದು ಹರಕೆ ಇದೆ, ಕಿಶನ್ನ ತುಲಾಭಾರ ಆಗಬೇಕು, ಇದನ್ನ ಹುಡುಗಿ ಮನೆಯವರೇ ಮಾಡ್ಬೇಕು, ಅಷ್ಟೇ ಅಲ್ಲ ಇದು ಚಿನ್ನದಲ್ಲೇ ಆಗಬೇಕು ಎಂದು ಹೇಳಿದ್ದಾರೆ. ಇದನ್ನ ಕೇಳಿ ಭಾಗ್ಯ ಮನೆಯವರಿಗೆ ಶಾಕ್ ಆಗಿದೆ. ಅಷ್ಟೊಂದು ಚಿನ್ನ ಎಲ್ಲಿಂದ ತರೋದು, ಹೇಗೆ ಹಣ ಒಟ್ಟುಗೂಡಿಸುವುದು ಎಂದು ಭಾಗ್ಯ ಮನೆಯವರಿಗೆ ಟೆನ್ಷನ್ ಶುರುವಾಗಿದೆ. ಆದರೆ ಇದಕ್ಕೆ ಸುಂದರಿ ಒಂದು ಪ್ಲಾನ್ ಮಾಡಿದ್ದಾಳೆ. ಪೂಜಾಳನ್ನ ಚಿನ್ನದಂತೆ ಕಾಣುವ ಪಾತ್ರೆಯನ್ನ ತಯಾರು ಮಾಡುವ ಅಂಗಡಿಗೆ ಕರೆದುಕೊಂಡು ಬಂದಿದ್ದಾಳೆ. ಇಲ್ಲಿ ತುಲಾಭಾರಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ತೆಗೆದುಕೊಳ್ಳಲು ಮುಂದಾಗಿದ್ದಾಳೆ. ಅತ್ತ ಒಲ್ಲದ ಮನಸ್ಸಿನಿಂದ ಪೂಜಾ ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ದಾಳೆ. ಸದ್ಯ ಭಾಗ್ಯಲಕ್ಷ್ಮಿ ಧಾರಾವಾಹಿ ಹೊಸ ತಿರುವನ್ನ ಪಡೆದುಕೊಂಡಿದೆ. ಒಂದು ಕಡೆ ಆದೀಶ್ವರ್ ತಾಂಡವ್ ಜೊತೆಯಾಗಿ ಮುಂದೇನಾಗುತ್ತೆ ಎಂಬುದನ್ನ ನೋಡಬೇಕಿದೆ. ಮತ್ತೊಂದೆಡೆ ಈ ಮದುವೆ ನಿಲ್ಲಿಸಲು ಮೀನಾಕ್ಷಿ ಕನ್ನಿಕಾ ಮಾಡಿರುವ ತುಲಾಭಾರ ಪ್ಲಾನ್ಗೆ ಭಾಗ್ಯ ಮನೆಯವರು ಏನು ಯೋಜನೆ ಮಾಡುತ್ತಾರೆ ಎಂಬುದು ಕುತೂಹಲವನ್ನ ಕೆರಳಿಸಿದೆ.
Vishwavani T V special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.